ಬೈಕ್ ಕಳ್ಳತನ ನಡೆಸಿದ ಇಬ್ಬರು ಆರೋಪಿಗಳಿಗೆ 3 ವರ್ಷ ಶಿಕ್ಷೆ ಹಾಗೂ 6,000 ದಂಡ. ಶಿರಸಿ ನಗರದ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಕಾರವಾರ ಪೀಠಾಸೀನ ಶಿರಸಿ ನ್ಯಾಯಾಲಯವು ತೀರ್ಪು ನೀಡಿದೆ. ಆರೋಪಿತರಾದ ಸಂದೀಪ್ ಗೋವಿಂದಪ್ಪ ಮತ್ತು ರಂಜನ್ ಅಲಿಯಾಸ್ ರಂಜಿತ್ ಕೃಷ್ಣಪ್ಪ ದೇವಡಿಗ ಇವರಿಗೆ 3 ವರ್ಷ ಶಿಕ್ಷೆ ಹಾಗೂ 6,000 ರೂಪಾಯಿ ದಂಡ ವಿಧಿಸಲಾಗಿದೆ. ನಗರದ ನಾಡಿಗಲ್ಲಿ ಪೈ ಆಸ್ಪತ್ರೆಯ ಗೇಟ್ ಹತ್ತಿರ 10/3/2020ರಂದು ದಿವಾಕರ್ ಅಶೋಕ್ ನಾಯ್ಕ್ ನಿಲ್ಲಿಸಿಟ್ಟ ಮೋಟಾರ್ ಸೈಕಲ್ ನಂಬರ್ KA 36 K 7359 ನಿಲ್ಲಿಸಿ ಶ್ರೀ ಮಾರಿಕಾಂಬಾ ಜಾತ್ರಾ ಸುತ್ತಾಡಲು ಹೋದಾಗ ಒಂದನೇ ಆರೋಪಿತನು ಚಾಳಿ ಬಿದ್ದ ಅಪರಾಧಿ ಇದ್ದು, ಈತನು ಕಾನೂನು ಸಂಘರ್ಷಕ್ಕೆ ಒಳಗಾದ ಒಬ್ಬ ಬಾಲಕನನ್ನು ಕರೆದುಕೊಂಡು ಮೋಟಾರ್ ಸೈಕಲ್ ಹ್ಯಾಂಡಲ್ ಮುರಿದು ಕಳ್ಳತನ ಮಾಡಿಕೊಂಡು ಹೋಗಿ ಅದರ ಚೇಸ್ ಮತ್ತು ಎಂಜಿನ್ ನಂಬರ್ ಉಜ್ಜಿಸಿ ಮಾರಾಟ ಮಾಡುವ ಉದ್ದೇಶದಿಂದ ಎರಡನೇ ಆರೋಪಿತನನ್ನು ತನ್ನ ನಂದಿಕೇಶ್ವರ ಆಟೋಮೊಬೈಲ್ ಮೆಕ್ಯಾನಿಕಲ್ ಶಾಪ್ನಲ್ಲಿ ಕಳ್ಳತನವಾದ ಹಲವು ವಾಹನಗಳನ್ನು ಪಡೆದುಕೊಂಡು ಅದರ ಚೇಸ್ ನಂಬರ್ ಹಾಗೂ ಇಂಜಿನ್ ನಂಬರ್ಗಳನ್ನು ಬದಲಾಯಿಸುವ ರೂಢಿಗತ ಅಪರಾಧಿಯಾಗಿದ್ದು, ಅದೇ ರೀತಿ ಒಂದನೇ ಆರೋಪಿತನು ಹಾಗೂ ಕಾನೂನು ಸಂಘರ್ಷಕ್ಕೆ ಒಳಗಾದ ಬಾಲಕನನ್ನು ಕರೆದುಕೊಂಡು ಇಬ್ಬರು ಸೇರಿ ಕಳ್ಳತನ ಮಾಡಿಕೊಂಡು ಬಂದ ಮೋಟಾರ್ ಸೈಕಲ್ ಅಂತ ಗೊತ್ತಿದ್ದರೂ ಮೋಟಾರ್ ಸೈಕಲ್ನ ಮೂಲ ಚೇಸ್ ಮತ್ತು ಇಂಜಿನ್ ನಂಬರ್ನನ್ನು ಉಜ್ಜಿ ಬದಲಾಯಿಸಿ ಸಾಕ್ಷಿ ನಾಶಪಡಿಸಲಾಗಿತ್ತು. ನಗರ ಠಾಣೆ ಅಂದಿನ ಪಿಎಸ್ಐ ಮೋಹಿನಿ ಶೆಟ್ಟಿ ತನಿಖೆಯನ್ನು ಕೈಗೊಂಡು ದೋಷಾರೋಹಣಾ ಪತ್ರವನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದರು. ಪ್ರಕರಣವನ್ನು ಕೈಗೆತ್ತಿಕೊಂಡ ನಗರದ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಕಾರವಾರ ಪೀಠಾಸೀನ ಶಿರಸಿ ನ್ಯಾಯಾಧೀಶ ಕಿರಣ್ ಕಿಣಿರವರು ಪ್ರಕರಣದಲ್ಲಿರುವ ಸಾಕ್ಷ್ಯಾಧಾರದಿಂದ ಆರೋಪಿತರ ವಿರುದ್ಧ ಆರೋಪವು ಸಾಬೀತಾಗಿದ್ದರಿಂದ ಆರೋಪಿತರಿಗೆ 3 ವರ್ಷ ಶಿಕ್ಷೆ ಹಾಗೂ 6,000 ರೂಪಾಯಿ ದಂಡ ಶಿಕ್ಷೆ ವಿಧಿಸಿ ತೀರ್ಪು ನೀಡಿದ್ದಾರೆ. ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಮಳ್ಗೀಕರ್ ಪ್ರಕರಣದ ವಿದ್ಯಮಾನಗಳನ್ನು ಮತ್ತು ಲಭ್ಯವಿದ್ದ ಸಾಕ್ಷಿದಾರರ ಸಾಕ್ಷಿಯನ್ನು ಗಂಭೀರವಾಗಿ ತೆಗೆದುಕೊಂಡು ಆರೋಪಿತರಿಗೆ ಶಿಕ್ಷೆ ವಿಧಿಸಬೇಕೆಂದು ತಮ್ಮ ಸುದೀರ್ಘವಾದ ಮಂಡಿಸಿದರು. ಉತ್ತರ ಕನ್ನಡ ಜಿಲ್ಲೆಯ ಸಂಸದ ಅನಂತಕುಮಾರ್ ಹೆಗಡೆ ಭಟ್ಕಳದ ಚಿನ್ನದಪಳ್ಳಿ ಮಸೀದಿ ಒಡೆಯುವ ವಿವಾದಾತ್ಮಕ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಭಟ್ಕಳದ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಭಟ್ಕಳದಲ್ಲಿ ಇರುವ ಅನಧಿಕೃತ ಮಸೀದಿ ತೆರವುಗೊಳಿಸುವಂತೆ ಸ್ಥಳೀಯ ಆಡಳಿತಕ್ಕೆ ಆಗ್ರಹಿಸಿದ್ದು, ರಾಮಮಂದಿರ ಉದ್ಘಾಟನೆವರೆಗೆ ಅಧಿಕಾರಿಗಳಿಗೆ ಗಡುವು ನೀಡಿದ್ದಾರೆ. ಸದ್ಯ ಭಟ್ಕಳದ ಜಾಲಿ ಪಂಚಾಯಿತಿ ವ್ಯಾಪ್ತಿಯ ಅರಣ್ಯ ಭೂಮಿಯಲ್ಲಿ ಮದ್ರಾಸ್ ಶಾಲೆ ಕಟ್ಟುವ ಉದ್ದೇಶಕ್ಕಾಗಿ ಹಯಾತ್ ಅಲ್ ಇಸ್ಲಾಂ ಮದ್ರಾಸ್ ಎಂಬ ಸಂಸ್ಥೆಯು ಕಟ್ಟಡ ಪರವಾನಗಿ ಪಡೆದು ಮೆಕ್ಕಾ ಜುಮ್ಮಾ ಮಸೀದಿಯಾಗಿ ಪರಿವರ್ತನೆ ಮಾಡಿದ್ದು, ಅನಧಿಕೃತವಾಗಿ ಮಸೀದಿ ನಿರ್ಮಾಣ ಮಾಡಿರುವುದನ್ನು ತೆರವುಗೊಳಿಸಬೇಕು, ಇದಕ್ಕೆ ಅಳವಡಿಸಿರುವ ವೈಸ್ನನ್ನು ತೆರವುಗೊಳಿಸಬೇಕು ಎಂದು ಜಾಲಿ ಪಟ್ಟಣದ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದ್ದಾರೆ.
ಉದ್ದೇಶ ಇಟ್ಟುಕೊಂಡು ಹಯಾತಲ್ ಇಸ್ಲಾಂ ಮದ್ರಾಸ ಎಂಬ ಹೆಸರನ್ನಿಟ್ಟುಕೊಂಡು ಮಕ್ಕಳಿಗೆ ಶಿಕ್ಷಣ ನೀಡುತ್ತಿದ್ದರು. ಈ ಕಟ್ಟಡದ ಎರಡನೇ ಮಹಡಿಗೆ ಪಟ್ಟಣ ಪಂಚಾಯಿತಿಯಿಂದ ಯಾವುದೇ ಪರವಾನಗಿ ಪಡೆಯದೆ ಮಕ್ಕಾ ಮಸೀದಿಯಾಗಿ ಪರಿವರ್ತಿಸಿ ಕಾನೂನು ಬಾಹಿರವಾಗಿ ನಡೆಸಿಕೊಂಡು ಬಂದಿರುತ್ತಾರೆ. ಕಾರಣ ಏರಿಯಾದಲ್ಲಿ 14 ಮನೆಗಳಿದ್ದು ಈಗಾಗಲೇ ಒಂದು ಮಸೀದಿ ಇರುತ್ತದೆ. ಆದ್ದರಿಂದ ಕಾನೂನು ಬಾಹಿರವಾಗಿ ನಿರ್ಮಿಸಿರುವ ಈ ಮಸೀದಿಯ ಮೇಲೆ ಕಾನೂನು ಕ್ರಮ ಕೈಗೊಂಡು ಮಸೀದಿಯಲ್ಲಿರುವ ಮೈಕನ್ನು ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಬಿಜೆಪಿಗೆ ರಾಮ ಮಾತ್ರ ದೇವರ, ಬಿಜೆಪಿಯವರಿಗೆ ಹಿಂದುತ್ವ ರಾಜಕೀಯ ಬೂಟಾಟಿಕೆಗೆ ಸೀಮಿತವಾಗಿದೆ. ಸಂಸದ ಅನಂತಕುಮಾರ್ ಹೆಗಡೆ ಏನು ಅಭಿವೃದ್ಧಿ ಮಾಡಿದ್ದಾರೆ ಎಂಬುದನ್ನು ಜನರಿಗೆ ತಿಳಿಸುವ ಕೆಲಸ ಮಾಡಲಿ ಎಂದು ಯೂತ್ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಕುಮಾರ್ ಜೋಶಿ ಸೋಂದಾ ಸವಾಲು ಹಾಕಿದ್ದಾರೆ. ಅವರು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶ್ರೀರಾಮನನ್ನು ಹಿಡಿದುಕೊಂಡು ಬಿಜೆಪಿಯು ರಾಜಕೀಯ ಮಾಡುತ್ತಿದೆ. ರಾಮನ ಬಿಟ್ಟು ಬೇರೆ ದೇವರಿಲ್ಲವ? ಶಂಕರಾಚಾರ್ಯರ ಬಗ್ಗೆ ಅಗೌರವ ತೋರಿಸಿದ ಕೇಂದ್ರ ಸಚಿವರ ಬಗ್ಗೆ ಅನಂತಕುಮಾರ್ ಹೆಗಡೆ ಯಾಕೆ ಮಾತನಾಡುತ್ತಿಲ್ಲ? ಹಿಂದೂ ಮುಖವಾಡ ಕಳಚಿ ಬಿದ್ದಿದೆ ಎಂಬುದು ಎಲ್ಲರಿಗೂ ಅರ್ಥವಾಗುತ್ತಿದೆ ಎಂದು ಸಂಸದರ ವಿರುದ್ಧ ಕಿಡಿಕಾರಿದರು.
ಇವರು ರಾಮ ಮಂದಿರ ಅಪೂರ್ಣವಾಗಿದೆ, ಅಪೂರ್ಣವಾದ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಬಾರದು ಅಂತ ಕ್ವಶನ್ ಅನ್ನು ಎತ್ತಿದ್ದಕ್ಕೋಸ್ಕರ ಇವರು ಬಿಜೆಪಿಯ IT cell ಇರ್ಬೋದು, ಬಿಜೆಪಿಯ ನಾಯಕರಿರ್ಬೋದು, ಹಿಂದುತ್ವವಾದಿಗಳು ಅಂತ ಹಣೆಪಟ್ಟಿಯನ್ನು ಹೊತ್ಕೊಂಡಂಥವ್ರು ಇರ್ಬೋದು. ಇವರು ಯಾಕೆ ಶಂಕರಾಚಾರ್ಯರ ಮೇಲೆ ಮುಗಿಬೀಳ್ತಾ ಇದ್ದಾರೆ? ಅವರ ಕೊಡುಗೆ ಹಿಂದೂ ಸಮಾಜವನ್ನ ಒಂದುಗೂಡಿಸಿದ್ದು, ಪಂಚಮೂರ್ತಿ ಪೂಜೆಯನ್ನ ಸ್ಥಾಪನೆ ಮಾಡಿದಂಥವರು, ಬರೀ ಕಾಲ್ನಡಿಗೆಯಲ್ಲಿ ದೇಶವನ್ನು ಸಂಚಾರ ಮಾಡಿ 8ನೇ ಶತಮಾನದಲ್ಲಿ ಹಿಂದೂಗಳನ್ನ ಒಗ್ಗೂಡಿಸಿದ್ದಾರೆ. ಶೈವ ಪಂಥ, ಆ ಪಂಥ, ಈ ಪಂಥ ಹೊಡೆದಾಟಿದ್ದಂತಹ ಸಂದರ್ಭದಲ್ಲಿ ಅಹಂ ಬ್ರಹ್ಮಾಸ್ಮಿ ಅನ್ನುವಂಥದ್ದನ್ನ ಸ್ಥಾಪನೆಯನ್ನು ಮಾಡಿ, ನಾನು ಬೇರೆ ಅಲ್ಲ, ದೇವರು ಬೇರೆ ಅಲ್ಲ, ಆತ್ಮ ಬೇರೆ ಅಲ್ಲ ಅನ್ನುವಂಥದ್ದನ್ನ ಪ್ರತಿಪಾದನೆಯನ್ನು ಮಾಡಿ ಇವತ್ತು ಹಿಂದೂ ಸಮಾಜ ಇವತ್ತು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಅವರು ಕಾರಣರಾಗಿರ್ತಾರೆ. ಅಂಥವ್ರ ಮೇಲೆ ಕೇವಲ ಮೋದಿ ಅಥವಾ ಬಿಜೆಪಿ ಪ್ರಶ್ನೆಯನ್ನು ಮಾಡಿದ್ರೆ ಮುಗಿಬೀಳ್ತಾರೆ. ಪ್ರಶ್ನಾತೀತರೇ. ಇವರ ಹಿಂದುತ್ವ, ಇವರ ಇದು ಕೇವಲ ರಾಜಕೀಯ ಬೂಟಾಟಕ್ಕೆ ಸೀಮಿತವಾಗಿದೆ. ಓಟಿಗೋಸ್ಕರವಾಗಿ ಇವರ ಹಿಂದುತ್ವ ಇವರ ಸೀಮಿತವಾಗಿರುವಂಥದ್ದು ನಮ್ಗೆ ಕಂಡು ಬರ್ತದೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಶಂಕರಾಚಾರ್ಯರ ಮೇಲೆ ಬಿಜೆಪಿ IT ಸೆಲ್ನವರು ಅಥವಾ ಇನ್ನು ಇತರೆ ಇವರು ಮುಗಿಬೀಳುವಂಥದ್ದು ನೋಡ್ತಾ ಇದ್ದೇನೆ. ಪ್ರಶ್ನೆಯನ್ನು ಮಾಡುವಂಥದ್ದು ಈ ದೇಶದಲ್ಲಿ ತಪ್ಪು ಎಂಬುವಂಥದ್ದು ನಮ್ಗೆ ಉದ್ಭವ ಆಗ್ತಾ ಇರುವಂತಹ ಪ್ರಶ್ನೆ. ಇವರು ಅಭಿವೃದ್ಧಿಯನ್ನ ಏನ್ ಮಾಡಿದ್ದಾರೆ? ನಮ್ಮ ಸಂಸದರಂತ ಅನಂತಕುಮಾರ್ ಹೆಗಡೆಯವರು ನಮ್ಮ 30 ವರ್ಷಗಳಲ್ಲಿ ಬೇಡ, ಕೇವಲ 5 ವರ್ಷದ ಅಭಿವೃದ್ಧಿಯ ಅವರ ಸಂಸದ ನಿಧಿಯನ್ನ ಎಷ್ಟು ಖರ್ಚು ಮಾಡಿದ್ದಾರೆ, ಹೇಗೆ ಸದ್ಬಳಕೆಯನ್ನು ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದನ್ನ ಜನರಿಗೆ ಅವರು ತಿಳಿಸುವಂತ ಕೆಲಸವನ್ನು ಮಾಡಲಿ.
ಅವರಿಗೆ ಸರ್ಕಾರದಿಂದ ಕಾರ್ಯದರ್ಶಿಯನ್ನು ಕೊಡ್ತಾರೆ, ಫೋನನ್ನು ಕೊಡ್ತಾರೆ, ಫೋನ್ ಖರ್ಚು ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಆದರೂ ಅವರು ಒಂದು ಪ್ರಕಟಣೆ ಅಥವಾ ಯಾವುದೇ ಒಂದು ಕೊಟ್ಟಿದ್ದಂತ ಕಳೆದ 5
ದೇಶದ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಪೀಠ ಸ್ಥಾಪಿಸಿದ ಶಂಕರಾಚಾರ್ಯರನ್ನು ಪ್ರಶ್ನೆ ಮಾಡುವ ಹಂತಕ್ಕೆ ಬಿಜೆಪಿ ಬೆಳೆದಿದೆ. 8ನೇ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರು ಕಾಲ್ನಡಿಗೆಯ ಮೂಲಕ ದೇಶ ಸಂಚಾರ ಮಾಡಿ ಹಿಂದೂ ಸಮಾಜವನ್ನು ಒಗ್ಗೂಡಿಸುವ ಕೆಲಸ ಮಾಡಿದ್ದಾರೆ. ಅಂತಹ ಪೀಠದ ಬಗ್ಗೆ ಬಿಜೆಪಿ ಅಪಮಾನ ಮಾಡಿದೆ. ರಾಜ್ಯ ಮುಖ್ಯಮಂತ್ರಿ, ಎಲ್ಲರೂ ಒಪ್ಪಿಕೊಳ್ಳುವ ನಾಯಕ ಸಿದ್ದರಾಮಯ್ಯ ವಿರುದ್ಧ ನಾಲಿಗೆ ಹರಿಬಿಟ್ಟ ಅನಂತಕುಮಾರ್ ಹೆಗಡೆ ಇದಕ್ಕೆ ಏನು ಉತ್ತರ ನೀಡುತ್ತಾರೆ? ಸಂಸ್ಕಾರದಲ್ಲಿ ನಾನು ಬದ್ಧನಿದ್ದೇನೆ ಎಂದು ಹೇಳುವ ಅನಂತಕುಮಾರ್ ಇದರ ಕುರಿತು ಯಾಕೆ ಮಾತನಾಡುತ್ತಿಲ್ಲ? ಡೋಂಗಿ ರಾಜಕೀಯ ಬದಿಗಿಟ್ಟು ಅಭಿವೃದ್ಧಿ ಬಗ್ಗೆ ಮಾತನಾಡಲಿ ಎಂದು ಸವಾಲು ಹಾಕಿದರು. ಅಭಿವೃದ್ಧಿ ಮಾತನಾಡದೆ ಹಿಂದುತ್ವವನ್ನು ಮಾತನಾಡುತ್ತಿದ್ದಾರೆ. ಹಿಂದುತ್ವದ ಸಮಾಜಕ್ಕೆ ಕೊಡುಗೆ ನೀಡಿದ ಶಂಕರಾಚಾರ್ಯರ ವಿರುದ್ಧ ಮಾತನಾಡುವುದು ತಪ್ಪು. ಶಂಕರಾಚಾರ್ಯರ ಪೀಠ ರಾಜಕೀಯಕ್ಕೆ ಸೇರಿಲ್ಲ. ಅಪೂರ್ಣ ಕಟ್ಟಡದಲ್ಲಿ ರಾಮನನ್ನು ಪ್ರತಿಷ್ಠಾಪನೆ ಮಾಡಬಾರದು ಎಂದು ಹೇಳಿದ್ದಾರೆ. ಅದನ್ನೇ ವಿರೋಧ ಮಾಡುವ ಬಿಜೆಪಿ ಸಂಸದರಿಂದ ಹಿಂದುತ್ವದ ಪಾಠ ನಮಗೆ ಬೇಕಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಬಾಲಚಂದ್ರ ಹೆಗಡೆ ಬಕ್ಕಳ, ಗುರುಪಾದ್ ಹೆಗಡೆ, ಶ್ರೀಧರ್ ಹೆಗಡೆ, ಅಕ್ಷಯ್ ಹೆಗಡೆ ಮುಂತಾದವರು ಇದ್ದರು.
4 ದಿಕ್ಕುಗಳಲ್ಲಿ 4 ವೇದಗಳ ಸಂಕೇತವಾಗಿ 4 ಪೀಠಗಳನ್ನು ಸ್ಥಾಪಿಸಿದಂತಹ ಶಂಕರಾಚಾರ್ಯರು, ಅಂತಹ ಶಂಕರಾಚಾರ್ಯರನ್ನೇ ಪ್ರಶ್ನೆಯನ್ನು ಮಾಡುವಂತಹ ಮಟ್ಟಕ್ಕೆ ಬಿಜೆಪಿ ಬೆಳೆದಿದೆ. ಇವರಿಗೆ ಶಂಕರಾಚಾರ್ಯರು ಏನು ಮಾಡಿದ್ದಾರೆ, ಹಿಂದೂ ಸಮಾಜಕ್ಕೆ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಹಿಂದೂಗಳನ್ನ 8ನೇ ಶತಮಾನದಲ್ಲೇ ಒಗ್ಗೂಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದು ವಿಚಾರ ತಿಳಿದಿರ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಅದೇ ರೀತಿಯಾಗಿ ಮೊನ್ನೆ ಅಷ್ಟೇ ಏನು ನಮ್ಮ ಕ್ಷೇತ್ರದ ಸಂಸದರಾದಂಥ ಅನಂತಕುಮಾರ್ ಹೆಗಡೆಯವರು ತಮ್ಮ ನಾಲ್ಗೆಯನ್ನು ಹರಿಬಿಟ್ಟಿದ್ರು ಸಿದ್ದರಾಮಯ್ಯ ಅವರ ಮೇಲೆ. ಈಗ ಇದಕ್ಕೆ ಅವರು ಏನು ಉತ್ತರವನ್ನು ಕೊಡ್ತಾರೆ? ಶಂಕರಾಚಾರ್ಯರ ಪಂಚಮೂರ್ತಿ ಪೂಜೆಗಳು ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು, ಈ ಪಂಚಮೂರ್ತಿ ಪೂಜೆಯನ್ನ ಮಾಡ್ಕೊಂಡು ಬಂದಂತಹ ಸಂಸ್ಕಾರದಲ್ಲಿ ಬಂದಂತಹ ಶ್ರೀಯುತ ಅನಂತಕುಮಾರ್ ಹೆಗಡೆಯವರು ಈಗ ಇವರ ಹಿಂದೂ ಸಮಾಜ, ಹಿಂದೂ ರಕ್ತ ಅನ್ನುವಂತಹ ಮಾತುಗಳನ್ನ ಆಡುವಂಥವರು ಇದಕ್ಕೆ ಉತ್ತರವನ್ನ ನೀಡಬೇಕು. ಮತ್ತೆ ಇವರು ರಾಮ ಮಾತ್ರ ದೇವರ ಅಥವಾ ಬೇರೆ ಯಾವುದು ದೇವರುಗಳೇ ಅಲ್ವಾ ಅನ್ನುವಂಥ ಪ್ರಶ್ನೆಗೂ ಬಿಜೆಪಿಯವರು, ಅನಂತಕುಮಾರ್ ಹೆಗಡೆಯವರು ಏನು ಹಿಂದೂ ಸಮಾಜದ ರಕ್ಷಕರು ಅಂತ ತಾವು ಬಿಂಬಿಸಿಕೊಳ್ಳುವಂಥವ್ರು ಉತ್ತರವನ್ನ ಕೊಡಬೇಕು. ಇವರು ಅಭಿವೃದ್ಧಿಯ ವಿಚಾರವನ್ನು ಮಾತಾಡದೆ ಕೇವಲ ಹಿಂದೂ ಮುಸ್ಲಿಂ ಅನ್ನುವಂತಹ ದ್ವೇಷದ ಬೀಜವನ್ನು ಬಿತ್ತ ರಾಜಕಾರಣವನ್ನ ಮಾಡ್ತಾ ಬಂದಿದ್ದಾರೆ. ಈ ದ್ವೇಷದ ರಾಜಕಾರಣಗಳು ನಮಗೆ ಬೇಕಾಗಿಲ್ಲ ಅನ್ನುವಂಥದ್ದು ಎಲ್ಲ ಜನರ ಆಗ್ರಹವಾಗಿದೆ. ಅದೇ ರೀತಿಯಾಗಿ ಇವತ್ತು ಅಭಿವೃದ್ಧಿಯನ್ನು ಮಾತಾಡದೆ ಯಾವುದೇ ಬಿಜೆಪಿಯವರು ಇರ್ಬೋದು, ಬರೀ ಹಿಂದುತ್ವವನ್ನ ಮಾತಾಡ್ತಾ ಇದ್ದಾರೆ.